ಎಲ್ರಿಗೂ ನಮಸ್ಕಾರ. ಹಾಯ್, ನಾನು ನಿಮ್ಮ ಪ್ರೀತಿಯ ಸುನಿಲ್ ಪ್ರಕಾಶ್ ಮಾತಾಡ್ತಾ ಇದ್ದೀನಿ, ನಟ. ಇವತ್ತು ನಾನು ನಿಮ್ಮ ಮುಂದೆ ಬಂದ ಕಾರಣ ನನ್ನ ಪ್ರೀತಿಯ ನನ್ನ ಗುರುಗಳಾದಂತಹ ನನ್ನ ಅಚ್ಚುಮೆಚ್ಚಿನ ಚಿತ್ರ ಓಂ ಸಾಯಿ ಬಾಬಾ. ಅದರಲ್ಲಿ ಎಲ್ಲ ಕಲಾವಿದರು, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇರುವಂಥ ಎಲ್ಲ ಕಲಾವಿದರು, ತಾರಮ್ಮ, ಶಶಿಕಲಾ, ವಜ್ರಮಣಿ ಸರ್, ಪ್ರತಿಯೊಬ್ಬರು ಕಲಾವಿದರು ಕೂಡ ಆ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರು. ಆ ಒಂದು ನಿರ್ದೇಶಕರ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಓಂ ಸಾಯಿ ಪ್ರಕಾಶ್ ಸರ್ನ 105ನೇ ಚಿತ್ರ ಅದು September 10. ಟೈಟಲೇ ವಿಚಿತ್ರವಾಗಿದೆ ಅಲ್ಲ, September 10. ಈ ಒಂದು ದಿನಾಂಕದ ಮಹತ್ವ ಏನಂದರೆ, ಆತ್ಮರಕ್ಷಣೆ ಅಂತಲೇ ಹೇಳ್ಬೋದು ಅಥವಾ ಪ್ರೊಟೆಕ್ಷನ್ ಅಂತಲೇ ಹೇಳ್ಬೋದು. ಸೆಲ್ಫ್ ಕಾನ್ಫಿಡೆನ್ಸ್. ನಮ್ಮ ಯಾರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಆ ಒಂದು ಎಲ್ಲೋ ಒಂದು ತುಣುಕಲ್ಲಿ ಸಡನ್ನಾಗಿ ನಮ್ಗೆ ಏನೋ ಒಂದು ಫ್ಲ್ಯಾಶ್ ಆಗುತ್ತೆ, ಇಲ್ಲ ನಾನು ಬದುಕಬೇಕು, ನಾನೇನೋ ಒಂದು ಸಾಧನೆ ಮಾಡಬೇಕು ಅಂತ. ಆವಾಗ ಒಂದು ಮೈಂಡ್ ಇಂಟೆನ್ಷನಿಂದ ಹೊರಗೆ ಬರ್ತೀವಿ. ಆ ಒಂದು ಎಳೆನ ಇಟ್ಕೊಂಡು ಇದೇ ಸೆಪ್ಟೆಂಬರ್ 12ನೇ ತಾರೀಕು ನಿಮ್ಮ ಮುಂದೆ ನಾವು ಬರ್ತಾ ಇದ್ದೀವಿ. ದಯವಿಟ್ಟು ಸಿನಿಮಾನ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಒಂದು ಚಿತ್ರ ನಮ್ಮ ಕನ್ನಡ ಇಂಡಸ್ಟ್ರಿಗೆ ರಿಲೀಸ್ ಆಗೋಕ್ಕೂ ಮುಂಚೆನೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಹೈದರಾಬಾದಲ್ಲಿ ನಡೆದಾಗ September 10 ಅನ್ನೋ ಚಿತ್ರ best director, best story award ಸಿಕ್ಕಿದೆ. Congratulations to our beloved director, century star, century director, Mister Om Sai Prakash sir.